ಹಲೋ ವೀಕ್ಷಕರೇ, ನಮಸ್ಕಾರ. ಇವತ್ತು ತೋಟದಲ್ಲಿ ಪೆಪ್ಪರಿಗೆ ಸ್ವಲ್ಪ ಸ್ಪ್ರೇ ಮಾಡಲಿಕ್ಕಿದೆ. ಇವತ್ತು ಯಾವುದಪ್ಪ ಸ್ಪ್ರೇ ಮಾಡ್ತಿದ್ದೀವಿ ಅಂದರೆ ಮೈಕ್ರೋ ನ್ಯೂಟ್ರಿಯೆಂಟ್ಸು ಮತ್ತು ನೈಂಟೀನ್ ಆಲ್ ಸ್ಪ್ರೇ ಮಾಡ್ತಾ ಇದ್ದೀವಿ. ನಿಮಗೆ ಇವತ್ತು ಬಗ್ಗೆ ಅಪ್ಡೇಟ್ ಕೊಡೋಣ ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೂ ತುಂಬ ಹೆಲ್ಪ್ ಆಗುತ್ತೆ ಇದು. ನೋಡಿ, ಆ ಒಂದೊಂದು ಪೆಪ್ಪರು ಸುಳಿ ಬರ್ತಾ ಇದೆ, ಹೊಸ ಎಲೆ ಬಂದು ಒಂದೊಂದು ಚಿಗುರು ಬರ್ತಾ ಇದೆ, ಹಾಗೆ ಒಂದೊಂದು ಕರೆನೂ ಬರ್ತಾ ಇದೆ, ನೋಡ್ಬೋದು. ನಾವು ಈ ಟೈಮಲ್ಲಿ ಒಂದು ನೈಂಟೀನ್ ಆಲ್ ಸ್ಪ್ರೇ ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ ಸ್ಪ್ರೇ ಮಾಡಿದರೆ ಸೂಪರ್ ಆಗುತ್ತೆ, ಕರೆಗಳೆಲ್ಲ ಕ್ಲೀನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ನೋಡಿ, ಆಲ್ರೆಡಿ ಇದರಲ್ಲೆಲ್ಲ ಒಂದೊಂದು ಕರೆ ಬಂದಿದೆ. ಇನ್ನೂ ಒಂದು ಫಿಫ್ಟೀನ್ ಡೇಸ್ ಮೊದಲೇ ಸ್ಪ್ರೇ ಮಾಡಬೇಕಿತ್ತು, ಸ್ವಲ್ಪ ಜನ ಎಲ್ಲ ಸಿಕ್ಕಲಿಲ್ಲ, ಹಾಗಾಗಿ ಒಂಚೂರು ಲೇಟ್ ಆಯಿತು. ಸ್ನೇಹಿತರೆ, ಈ ವಿಡಿಯೋ ನೋಡೋಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡಿ ಸ್ನೇಹಿತರೆ.
ಹಾಯ್, ಇಲ್ಲಿಗೆ ತಗೊಂಬ.
ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ, ವಿಡಿಯೋ ಫಸ್ಟಿಗೆ ನಿಮಗೆ ಬರಲಿ. ಸ್ನೇಹಿತರೆ, ನೈಂಟೀನಲ್ಲೂ ಸ್ಪ್ರೇ ಮಾಡೋದು ಮುಖ್ಯ ಉದ್ದೇಶ. ನೈಂಟೀನಲ್ಲೂ ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸು ಮೇಯ್ನಾಗಿ ನಾವು ಸ್ಪ್ರೇ ಮಾಡೋದು ಕರೆಗೆ ಚೆನ್ನಾಗಿ ಬರಬೇಕು ಮತ್ತು ಗಿಡಗಳಿಗೆ ಪೋಷಕಾಂಶಗಳು ಕ್ಲೀನಾಗಿ ಸಿಗಬೇಕು ಅಂತ. ಸ್ನೇಹಿತರೆ, ನೀವು ಬುಡಕ್ಕೆ ಎಷ್ಟೇ ಗೊಬ್ಬರ ಹಾಕ್ಬೋದು, ಆದರೆ ಬುಡದಲ್ಲಿರುವ ಬೇರು ಒಂದೇ ಸಾಕಾಗಲ್ಲ ಇಡೀ ಬಳ್ಳಿಗೆ ಪೋಷಕಾಂಶಗಳನ್ನು ಹೀರ್ಕೊಡ್ಲಿಕ್ಕೆ. ಹಾಗಾಗಿ ನಾವು ಎಲೆಗಳು ಮತ್ತು ಬೀಳಿಗೂ ಸ್ಪ್ರೇ ಮಾಡಿದರೆ ಎಲ್ಲ ಎಲೆಗಳು ಮತ್ತು ಆ ಬೀಳಲ್ಲಿರುವ ಬೇರುಗಳು ಸಹ ಪೋಷಕಾಂಶಗಳನ್ನು ಕ್ಲೀನಾಗಿ ಹೀರಿ ಬೇಗ ಕೊಡುತ್ತೆ ಗಿಡಕ್ಕೆ. ಸ್ನೇಹಿತರೆ ಬನ್ನಿ, ಹಾಗಾದರೆ ನಾವೀಗ ಸ್ಪ್ರೇ ಮಾಡಲಿಕ್ಕೆ ಏನೇನು ಮಿಕ್ಸ್ ಮಾಡ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ಇದು ನೋಡಿ, ಇದು ಪೆಪ್ಪರ್ ಸ್ಪೆಷಲ್ ಅಂತ. ಇದು ಇದು ಕಾಳುಮೆಣಸಿಗೆ ಹೊಡಿಲಿಕ್ಕೋಸ್ಕರನೇ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರುತ್ತೆ ಇದರಲ್ಲಿ. ಇದರಲ್ಲಿ ಕಾಳುಮೆಣಸಿಗೆ ಬೇಕಾದ ಎಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಜಿಂಕು, ಬೋರಾನು, ಮೆಗ್ನೀಷಿಯಮ್ಮು ಎಲ್ಲದೂ ಇರುತ್ತೆ ಇದರಲ್ಲಿ. ಇದು ಒಂದೊಂದು ಕೆ ಜಿ ಪ್ಯಾಕ್ ಬರುತ್ತೆ. ಇದು ಒಂದು ಗಿಡಕ್ಕೆ ಒಂದು ಪ್ಯಾಕು ಹಾಕಿದರೆ ಆಗುತ್ತೆ. ನೋಡಿ, ಇದೇನಿದೆ, ಇದು ನೈಂಟೀನ್ ಆಲ್ ಅಂತ ಎನ್ ಪಿ ಕೆ. ಇದು ನೀವು ಬುಡಕ್ಕೆ ಏನು ಗೊಬ್ಬರ ಹಾಕ್ತೀರಿ ಅದೇ ಅಂಶ ಇದರಲ್ಲಿ ಇರುತ್ತೆ. ಆದರೆ ಇದು ಸ್ಪ್ರೇ ಮಾಡಲಿಕ್ಕೋಸ್ಕರ ಸ್ಪೆಷಲಾಗಿ ರೆಡಿ ಮಾಡಿರ್ತಾರೆ ಇದು. ಸ್ನೇಹಿತರೆ, ಒಂದು ಡ್ರಮ್ಮಿಗೆ ಒಂದು ಕೆ ಜಿ ನೈಂಟೀನ್ ಹಾಲು ಮತ್ತು ಒಂದು ಕೆ ಜಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹಾಕಬೇಕು. ಜೊತೆಗೆ ಒಂದು ಕಾಲು ಲೀಟ್ರು ಸ್ಪ್ರೆಡ್ಡರ್ ಅಥವಾ ಗಮ್ಮು ಅಥವಾ ರಾಳ ಹಾಕಬೇಕಾಗತ್ತೆ. ಸ್ನೇಹಿತರೆ, ಈಗ ನಾನು ಹೊಡಿತಿರೋದು ತುಂಬ ಲೇಟ್ ಆಯಿತು. ನಾನು ಹೇಳ್ದಾಗೆ ಸುಮಾರು ಇನ್ನೂ ಒಂದು ಹದಿನೈದು ಇಪ್ಪತ್ತು ದಿವಸ ಮೊದಲೇ ಹೊಡಿಬೇಕಿತ್ತು. ನನಗೆ ಜನ ಸಿಗದೇ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಹೊಡಿತಾ ಇದ್ದೀನಿ. ನಮ್ಮದು ನೀರು ಬಿಡದೇ ಇರೋ ತೋಟ, ಹಾಗಾಗಿ ನಮ್ಮದು ಸ್ವಲ್ಪ ಕರೆ ಬರೋದೆಲ್ಲ ಲೇಟು, ಹಾಗಾಗಿ ತೊಂದರೆ ಇಲ್ಲ. ನೀರು ಬಿಡೋ ತೋಟ ಆದರೆ ಇಷ್ಟೊತ್ತಿನ ಒಳಗೆ ಹೊಡೆದಿರಬೇಕಿತ್ತು. ಸ್ನೇಹಿತರೆ ನೋಡಿ, ಇದು ನೈಂಟೀನ್ ಆಲ್ ಪೌಡ್ರು. ಇದನ್ನು ಡೈರೆಕ್ಟಾಗಿ ನೀರಿಗೆ ಹಾಕ್ಬೋದು, ಇಲ್ಲ ಒಂದು ಬಕೆಟಿಗೆ ಹಾಕಿ ಕ್ಲೀನಾಗಿ ಕರಗಿಸಿ ಬೇಕಾದ್ರೆ ಹಾಕ್ಬೋದು. ನಾನೀಗ ಒಂದು ಬಕೆಟಿಗೆ ಹಾಕಿ ಎರಡನ್ನೂ ಸಪ್ರೇಟ್ ಸಪ್ರೇಟ್ ಕರಗಿಸಿ ಹಾಕ್ತಾಯಿದ್ದೀನಿ, ಅಂದರೆ ಕ್ಲೀನಾಗಿ ಕರಗಲಿ ಅಂತ. ಇದೇನು ತೊಂದರೆ ಇಲ್ಲ, ಕ್ಲೀನಾಗಿ ಪೌಡ್ರ್ ಆಗಿರುತ್ತೆ, ಬೇಗ ಕರಗುತ್ತೆ, ಏನು ತಲೆ ಬಿಸಿ ಮಾಡ್ಕೊಳುವಂಥದ್ದೇನಿಲ್ಲ. ಇವತ್ತು ಮಳೆ ಬೇರೆ ಬಿಟ್ಟಿದೆ, ಬೇಗ ಬೇಗ ಸ್ಪ್ರೇ ಮಾಡಿ ಬಿಡೋಣ ಅಂತ. ಇವತ್ತೊಂದು ದಿವ್ಸಕ್ಕೆ ಮುಗಿಲಿಲ್ಲ ಅಂದರೆ ನಾಳೆಗೂ ಸ್ವಲ್ಪ ಉಳಿಯುತ್ತೆ. ನಾನೀಗ ಒಂದು ಅರ್ಧ ಡ್ರಮ್ ನೀರು ತುಂಬಿಸ್ಕೊಂಡಿದ್ದೀನಿ, ಅದಕ್ಕೆ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ತೀನಿ. ಈಗ ನೆಕ್ಸ್ಟಿಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹಾಕಿ ಅದನ್ನು ಸಹ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ.
ಸ್ನೇಹಿತರೆ, ಒಳ್ಳೆ ಫಸಲು ಬರಬೇಕು ಅಂದರೆ ಇದನ್ನೆಲ್ಲ ನಾವು ಅಪ್ಲೈ ಮಾಡಲೇಬೇಕಾಗತ್ತೆ. ಈಗ ನೋಡಿ, ಮೈಕ್ರೋನ್ಯೂಟ್ರೆಂಟ್ಸು ಹಾಕ್ತಾಯಿದ್ದೀನಿ. ಈಗ ಎರಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ರಾಳ ಹಾಕಿ ಮಿಕ್ಸ್ ಮಾಡ್ತೀನಿ. ರಾಳ ಸ್ಪ್ರೆಡ್ಡರ್ ಯಾವ್ದಾರು ಇದ್ದರೆ ಒಂದು ಕಾಲು ಲೀಟ್ರ್ ಸಾಕಾಗುತ್ತೆ. ರಾಳ ಆದರೆ ಒಂದು ಅರ್ಧ ಕೆ ಜಿವರೆಗೂ ಹಾಕ್ಬೋದು. ನಾವು ಸ್ಪ್ರೆಡ್ಡರ್ ಹಾಕೋದ್ರಿಂದ ಎಲೆಗಳಿಗೆಲ್ಲ ಕ್ಲೀನಾಗಿ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ಔಷಧಿ ಕ್ಲೀನಾಗಿ ಹಿಡಿಯುತ್ತೆ ಎಲ್ಲದಕ್ಕೂ. ನೋಡಿ, ಇದು ರಾಳ. ರಾಳನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ರಾಳ ಹಾಕಿದ್ಮೇಲೆ ಕ್ಲೀನಾಗಿ ಮಿಕ್ಸ್ ಆಗೋ ಹಾಗೆ ನೋಡ್ಕೊಬೇಕು. ಸ್ನೇಹಿತರೆ, ಔಷಧಿ ರೆಡಿಯಾಗಿದೆ. ನಾ ಈಗ ಸ್ಪ್ರೇ ಮಾಡ್ತಾ ಇದ್ದೀವಿ. ಸಾಧಾರಣವಾಗಿ ಬಳ್ಳಿಯ ಅಡಿಭಾಗ ಅಂದರೆ ಎಲೆಯ ಅಡಿಭಾಗಕ್ಕೆ ಕ್ಲೀನಾಗಿ ಔಷಧಿ ಬೀಳಬೇಕು. ಎರಡು ಕಡೆಯಿಂದ ಸ್ಪ್ರೇ ಮಾಡಿ ಸಾಕಾಗುತ್ತೆ. ವೀಕ್ಷಕರೇ, ನೀವು ಒಂದು ಸಲ ಮೈಕ್ರೋನ್ಯೂಟ್ರೆಂಟ್ಸು ಸ್ಪ್ರೇ ಮಾಡಿ ನೋಡಿ, ನೆಕ್ಸ್ಟ್ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಬಾಯ್ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.